ಸೊ ವೀಕ್ಷಕರೇ, ಯೋಗೀಶ್ ಅವರ ಧರ್ಮ ಪತ್ನಿ ಆಗಿರುವಂತಹ ಮಂಜುಳಾ ಅವರು ನಮ್ಮ ಜೊತೆಗಿದ್ದಾರೆ. ಮಂಜುಳಾ ಅವರೇ, ನಾವು ನೋಡ್ತಾ ಇದ್ವಿ ಯೋಗೀಶ್ ಅವರು ಆಶ್ರಮದಲ್ಲಿ ಯಾವ ರೀತಿ ಚಟುವಟಿಕೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ಬಿಟ್ಟು. ಆದ್ರೆ ಆ ಒಂದು ಪ್ರತಿ ಹೆಣ್ಣಿಗೊಂದು ಆಸೆ ಇರುತ್ತೆ, ನಾನು ಇಂಥ ಗಂಡನ್ನ ಮದುವೆ ಆಗ್ಬೇಕು, ನಾನು ಈ ಥರ ಇರಬೇಕು, ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಇರುತ್ತೆ. ಸೊ ನೀವು ಮದುವೆ ಆಗುವಂಥ ಸಂದರ್ಭದಲ್ಲಿ ಯಾವ ಥರ ಕನಸನ್ನ ಇಟ್ಕೊಂಡಿದ್ರಿ ಹುಡುಗನ ಕುರಿತಾಗಿ, ಹಾಗೆ ನಿಮ್ಮ ಮನೆಯವರು ಯೋಗೀಶ್ನ ಮದುವೆ ಮಾಡ್ಕೊಡುವಂಥ ಸಂದರ್ಭದಲ್ಲಿ ಏನೆಲ್ಲ ಹೇಳಿದ್ರು ಅಂತ?
ಕನಸೆಲ್ಲ ಏನೂ ಇರಲಿಲ್ಲ. ಒಬ್ಬ ಒಳ್ಳೆ ವ್ಯಕ್ತಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ನಾವು ಅದ್ಧೂರಿಯಾಗಿರಬೇಕು ಅಂತ ಆಗಲೂ ಇಷ್ಟಪಟ್ಟಿಲ್ಲ, ಈಗಲೂ ಇಷ್ಟಪಡಲ್ಲ. ಸೊ ಯಾಕೆ ಅಂದರೆ ಚಿಕ್ಕ ವಯಸ್ಸಿಂದ ತುಂಬ ಕಷ್ಟಪಟ್ಟು ನನ್ನ ತಾಯಿ ಬೆಳೆಸಿದ್ದಾರೆ. ಅದರಿಂದ ನಮ್ಗೆ ಯಾವುದು ಅದ್ಧೂರಿಯಾಗಿರಬೇಕು, ಅಲ್ಲೇ ಇರಬೇಕು, ಇದೇ ಥರ ಇರಬೇಕು ಅಂತ ಯಾವುದು ಕನಸು ಕಟ್ಟಿರಲಿಲ್ಲ. ನಾನು ಈಗಿರೋದೇ ತುಂಬ ಖುಷಿ ಅನಿಸುತ್ತೆ. ಬಟ್ ಎಲ್ಲರಿಗೂ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಶ್ರಮ ಅನ್ನೋದಕ್ಕಿಂತ ನಮ್ಮ ಯಜಮಾನ್ರ ಪರಿಶ್ರಮ ತುಂಬ ಇದೆ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಇಷ್ಟೇ ಅವರ್ ನಿದ್ದೆ ಮಾಡಬೇಕು ಅಂತಿದೆ, ಒಂದು ಎಂಟೊಂಬತ್ತು ಅವರ್ ಆಗಿರ್ಬೋದು. ಬಟ್ ಈ ವ್ಯಕ್ತಿ ಹಬ್ಬಬ್ಬ ಅಂದರೆ ನನ್ನ ಪ್ರಕಾರ ಒಂದು ಎರಡರಿಂದ ಮೂರು ಅವರ್ ನಿದ್ದೆ ಮಾಡ್ತಾರೆ. ಸೊ ತುಂಬ ಶ್ರಮಜೀವಿ. ಒಂದು ಕೆಲಸ ಮಾಡಬೇಕು ಅಂತ ನಿಂತ್ಕೊಂಬಿಟ್ರೆ ಅವರು ಅದನ್ನು ಮಾಡಿ ಎಷ್ಟೇ ಕಷ್ಟ ಆಗಲಿ ಮಾಡಿ ಮುಗಿಸ್ಬಿಡ್ಬೇಕು. ನಾವು ಇವ್ರನ್ನ ಮದುವೆ ಆದಾಗ ಈ ಸಂಸ್ಥೆ ಇನ್ನೂ ಕಟ್ಟಿರಲಿಲ್ಲ. ನಾನು ಮದುವೆ ಆಗಿ ಹನ್ನೆರಡು ವರ್ಷ ಆಯಿತು.
ಓಕೆ,
ಸೊ ಈ ಸಂಸ್ಥೆ ಸ್ಟಾರ್ಟ್ ಆಗಿ ನನ್ನ ನನ್ನ ಮದುವೆ ಆಗಿ ಎರಡು ವರ್ಷ ಆದಾದಮೇಲೆ ನನ್ನ ಮಗು ಆಗಿತ್ತು ಚಿಕ್ಕವನು. ಸೊ ಆಗ ಈಗ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ಹತ್ರ ಒಂದೇ ಒಂದು ರೂಪಾಯಿನೂ ಇರಲಿಲ್ಲ, ಬಾಡಿಗೆ ಮನೇಲಿ ಇದ್ದಿದ್ದು. ಸೊ ನಾನು ಚಿಕ್ಕ ಮಗು, ಅವ್ರು ನನ್ನ ಹತ್ರ ಬಂದು ಹಿಂಗೆಲ್ಲ ಡಿಸ್ಕಸ್ ಮಾಡ್ಬೇಕಾದ್ರೆ ನಾವು ಹೇಳಿದ್ದೊಂದೇ, ಯೋಗಿ ನಮ್ಮ ಕೈಲಾಗುತ್ತಾ, ನಾವೇ ಈಗ ಬಂದಿದ್ದ ದುಡ್ಡಲ್ಲಿ ನೀ ತರೋ ಅಂತ ಹತ್ತು ರೂಪಾಯಲ್ಲೇ ಸೊಸೈಟಿ ಅಕ್ಕಿ ತಂದು ಅಥವಾ ಅಕ್ಕಪಕ್ಕ ಹೋಗ್ಬಿಟ್ಟು ಕೇಳಿ ನೂರಿನ್ನೂರು ರೂಪಾಯಿ ಸಾಲ ಮಾಡಿ ತತ್ತಾ ಇದ್ದೀವಿ ಮನೆಗೆ, ನಾವು ಇಷ್ಟು ಇಷ್ಟೊಂದೆಲ್ಲ ಸಾಕ್ಬೋದಾ, ನಮ್ಮ ಕೈಲಿ ಆಗುತ್ತಾ ಅಂತ. ಅವ್ರು ಹೇಳಿದ್ದು ಒಂದೇ, ನೀ ತಲೆ ಕೆಡಿಸ್ಕೊಬೇಡ, ನಾವು ಮಾಡೋಣ, ನೀವು ಬಾ ಅಂತ. ಸೊ ಇಷ್ಟುವರೆಗೂ ಅದೇ ಹುಮ್ಮಸ್ಸಲ್ಲಿ ಇದ್ದಾರೆ ಅವರು. ಯಾವುದೇ ಕಷ್ಟ ಬಂದರೂ ಕುಗ್ಗುದಿರಾ, ಏನೇ ಪ್ರಾಬ್ಲಮ್ ಬಂದರೂ ಕುಗ್ದಿರಾ ಇಗ್ದಿರಾ, ಸ ಪರ್ಫೆಕ್ಟಾಗಿ ನಾನು ಮಾಡ್ತೀನಿ ಮಂಜು ಅಂದ ಅನ್ನೋ ಥರನೇ ಇದ್ದಾರೆ. ಬಟ್ ನಿಜವಾಗ್ಲೂ ಖುಷಿ ಆಗುತ್ತೆ, ಇಂಥ ಗಂಡನ ಪಡೆದು ನಾನೇ ಪುಣ್ಯವಂತಲು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಕ್ಕೆ ಶಕ್ತಿ ನೀವೇ ಆಗಿರೋದಕ್ಕೆ ಅವರು ಇವತ್ತು ಈ ಕೆಲಸ ಕಾರ್ಯಗಳಲ್ಲಿ ಮುಂದಾಗ್ತಾ ಇರೋದು.
ಏನಿಲ್ಲ ಮ್ಯಾಮ್, ಯಾರಿಗೂ ಈ ಕೆಲಸ ಮಾಡೋಕ್ಕಲ್ಲ. ಕೋಟಿ ಇದ್ದಂಥವ್ರು ಕೂಡ ಈ ಥರ ಕೆಲಸ ಮಾಡಲ್ಲ ನನ್ನ ಪ್ರಕಾರ.
ತುಂಬಾ ಕಷ್ಟ. ಹೌದು.
ಯಾಕೆಂದರೆ ಮನೇಲಿರೋ ತಂದೆ ತಾಯಿನೇ ನೋಡ್ಕೊಳಕ್ಕಾಗದ್ರೆ ಎಷ್ಟೋ ಜನಗಳು ರೋಡಲ್ಲಿ ಬಿಸಾಕ್ತಿದ್ದಾರೆ. ಸೊ ನಮ್ಮ ಫ್ಯಾಮಿಲಿ ಅಲ್ಲ, ನಮ್ಮ ರಕ್ತ ಅಲ್ಲ, ನಮ್ಮ ಕುಟುಂಬದವರಲ್ಲ, ಯಾರೂ ಅಲ್ಲ ಅಂದವ್ರಿಗೆ ನಾವು ಕರ್ಕೊಂಬಂದು ನಮ್ಮ ತಂದೆ ಸ್ಥಾನ, ಅಜ್ಜಿ ತಾತ ಸ್ಥಾನ, ನಮ್ಮ ತಾಯಿ ಸ್ಥಾನ ತುಂಬ್ತಿದೀವ, ನಮಗೆ ಖುಷಿ ಆಗುತ್ತೆ. ಸೊ ಅದು ನಮ್ಮ ಕುಟುಂಬ ಅಂತಂದರೆ ಒಬ್ರಿಬ್ರು ಮೂರ್ನಾಲ್ಕು ಜನ ಅಂತ ಎಲ್ಲ ಹೇಳಕ್ಕೆ ಇಷ್ಟಪಡ್ತಾರೆ. ನಮಗೆ ಇಡೀ ಕರ್ನಾಟಕ ತಂದೆ ತಾಯಿ, ಅಜ್ಜಿ ತಾತ, ಅಣ್ಣ ತಮ್ಮಂದಿರ ಥರ ನಿಂತಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನಾವೇನೂ ಮಾಡೋಕ್ಕಾಗ್ತಿಲ್ಲ ಅಂದರೆ ನಮ್ಮ ಜನಗಳು ಬಂದು ನೀವು ಮಾಡ್ತಿದ್ದೀರೋ ಒಂದು ಒಳ್ಳೆ ಕೆಲಸನ ನೀವು ಮಾಡಿ ಯಾವತ್ತೂ ಕೈ ಬಿಡಬೇಡಿ ಅಂತ ಹೇಳ್ತಾರಲ್ಲ, ಅದೇ ನಮಗೆ ಶಕ್ತಿ. ಸೊ ಅದಕ್ಕಿಂತ ದೊಡ್ಡದಾದ ಶಕ್ತಿ ನನ್ನಪ್ಪ. ಅವ್ರ ಮುಂದೆ ನಾವು ಏನೂ ಇಲ್ಲ. ನಮಗೇನೇ ಕಷ್ಟ ಬಂದರೂ ಜನಕ್ಕೆ ಹೇಳೋಕ್ಕಿಂತ ಮುಂಚೆ ಭಗವಂತನ ಮುಂದೆ ಕೂತಿ ಎರಡು ನಿಮಿಷ ಅವ್ರಿಗೆ ಹೇಳ್ತೀವಿ, ಭಗವಂತ ಇವತ್ತಿಗೆ ನಂಗೆ ಸಕ್ಕರೆ ಇಲ್ವಾ ನಮ್ಮ ಆಶ್ರಮಕ್ಕೆ, ನೀನು ಕೈ ಮುಗಿದು ಬೀಳ್ತೀನಿ, ನಮಗೋಸ್ಕರ ಅಲ್ಲ, ನನ್ನ ತಂದೆ ತಾಯಿಗೋಸ್ಕರ.
ಕೊಡಿ, ಕೊಡಿಸಿ ಯಾರ ಹತ್ರ ಅಂತ ನಾವು ಹೇಳಿ ಒಂದು ಅರ್ಧ ಒನ್ ಅವರ್ ಆಗಿಲ್ಲ. ನಿಜವಾಗ್ಲೂ ಇದು ಹೇಳಕ್ಕೆ ಹೇಳ್ಬೋದಾ ಹೇಳ್ಬಾರ್ದಾ ಗೊತ್ತಿಲ್ಲ, ಬಟ್ ನನ್ನ ಲೈಫಲ್ಲಿ ನನಗೆ ತುಂಬ ಅನುಭವ ಆಗಿದೆ. ಭಗವಂತನ ಮುಂದೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ಏನೂ ಇಲ್ಲ ಭಗವಂತ ನೀನೇನಾದರೂ ನನಗೆ ಕೊಡು ಅಂತ ಅಂದಾಗ ಇಮಿಡಿಯೇಟ್ಲಿ ಒನ್ ಅವರ್ ಎರಡು ಅವರ್ಗೆ ಯಾರು ಗೆಸ್ಟ್ ಬರ್ತಾರೆ, ಸಕ್ಕರೆ ತಂದು ಕೊಡ್ತಾರೆ, ಹಾಲು ತಂದು ಕೊಡ್ತಾರೆ, ರೇಷನ್ ಐಟಮ್ ತಂದು ಕೊಡ್ತಾರೆ, ನಮ್ಮ ದೇವ್ರ ಮಕ್ಳಿಗೆ ಬೇಕಾಗಿರೋ ಮೆಡಿಸನ್ ತಂದು ಕೊಡ್ತಾರೆ. ಅದೆಲ್ಲ ಮಿರಾಕಲ್ಲು. ಸೊ ಭಗವಂತ ಇದ್ದಾನೆ ಅಂತ ತುಂಬ ಜನ ಹೇಳ್ತಾರೆ. ಭಗವಂತ ಏನು ನಿಮಗೆ ಕೊಡ್ತಾರಾ ಕೊಡಲ್ವಾ, ಆ ಥರ ಎಲ್ಲರೂ ಪ್ರಶ್ನೆಗಳು ಮಾಡಿದಾಗ ಭಗವಂತನ ರೂಪದಲ್ಲಿ ಇಡೀ ಕರ್ನಾಟಕ ಜನ ನಮ್ಮ ಜೊತೆ ನಿಂತಿದ್ದಾರೆ, ನಮ್ಗೆ ಅಷ್ಟೇ ಸಾಕು.
ಓಕೆ, ಒಂದೊಂದ್ಸರಿ ಒಂದೊಂದು ಕಷ್ಟದ ಸಂದರ್ಭಗಳು ಬರುತ್ತೆ. ಅವಾಗ ಏನಂದ್ರೆ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಕುಗ್ಗು ಅಂತ ಸಮಯಗಳು ಕೂಡ ಬಂದಿರುತ್ತೆ. ಆ ಥರದ್ದು ಯಾವ್ದಾದ್ರು ಆಗಿದ್ಯಾ ನಿಮ್ಗೆ?
ತುಂಬ ಸಲ ಬಂದಿದೆ. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ ಕಮೆಂಟ್, ಈಗ ಒ ಒಂದು ಒಳ್ಳೇದು ಮಾಡ್ತಿದ್ದೀವಿ ಅಂದರೆ ಒಳ್ಳೇದು ಅನ್ನೋದಕ್ಕಿಂತ ಕೆಟ್ಟದೇ ತೋರಿಸ್ತಿರ್ತಾರೆ ಜನ, ಕೆಟ್ಟದೇ ಪರ್ಟಿಕ್ಯುಲರ್ ಆಗಿ ಅದನ್ನು ಇದೇ ಇದೇ ಅಂತ ತೋರಿಸ್ತಿರ್ತಾರೆ.
ಹ್ಮ್
ಬಟ್ ಎಲ್ಲದಕ್ಕೂ ನಾವು ರೆಡಿಯಾಗಿ ನಿಂತಿರಬೇಕು. ನೋಡಿ, ಆಶ್ರಮ ಮಾಡ್ತಿದ್ದೀವಿ ಅಂದರೆ ಸಂಸ್ಥಾಪಕರಾಗಿರೋಕ್ಕೂ ರೆಡಿ ಇರಬೇಕು, ಬಸ್ಸಲ್ಲಿ ಹೋಗಿ ಪಾರೆ ತೊಳೆಯೋಕ್ಕೂ ರೆಡಿ ಆಗಿರಬೇಕು, ಬಾತ್ರೂಮ್ ಕ್ಲೀನ್ ಮಾಡೋಕ್ಕೂ ರೆಡಿ ಆಗಿರ್ಬೇಕು, ಡೈಪರ್ ಕ್ಲೀನ್ ಆಗೋಕ್ಕೂ ರೆಡಿ ಆಗಿರ್ಬೇಕು. ನಾವು ಸಂಸ್ಥಾಪಕರು ಅಂದರೆ ಇವಾಗ ಮಾಡಿದ್ದೀವಿ ಅಂದರೆ ನಾವು ಪರ್ಟಿಕ್ಯುಲರ್ ನಿಂತ್ಕೋಬೇಕು, ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೋಬೇಕು, ಅದೆಲ್ಲ ಇಲ್ಲ. ನಮ್ಮ ಮನೇಲಿ ನಾವೇನು ಮಾಡ್ತಿದ್ವೋ ಎಲ್ಲದಕ್ಕೂ ರೆಡಿ ಬೇಕು. ನೀವು ಕೆಟ್ಟದಾಗ್ತೀರಾ ಹಾಕೊಳ್ಳಿ, ಒಳ್ಳೇದಾಗ್ತೀರಾ ಹಾಕೊಳ್ಳಿ, ಭಗವಂತನ ಮುಂದೆ ನಿಲ್ಸಿದೀವಿ. ನ್ಯಾಯ ಬೈದ್ರೆ ಬದುಕಿಸ್ತಾರೆ, ಸುಳ್ಳಾಗಿದ್ರೆ ನೋಡ್ಕೊಂತಾರೆ. ಎಲ್ಲ ಭಗವಂತನ ಮೇಲೆ ಬಿಟ್ಬಿಟ್ಟಿದ್ದೀವಿ. ಮನುಷ್ಯರು ಮಾತು ನಾವು ಯಾವತ್ತೂ ನಂಬಲ್ಲ. ಹಂಗಂತ ಎಲ್ಲರೂ ಈ ಥರ ಕೆಟ್ಟ ಕಮೆಂಟ್ ಹಾಕಲ್ಲ, ತುಂಬ ಜನ ಹಾಕಿದ್ದಾರೆ. ಸೊ ಪ್ರತಿ ಸಲ ನಾವು ಯಾಕೆ ಮುಂದೆ ಬರ್ತಿಲ್ಲ ಮೀಡಿಯಾಗಳೆಲ್ಲ ಅಂತ ಬಂದಾಗ ಭಯ. ಯಾಕೆ ಅಂದರೆ ಈಗ ನಾನು ನಮ್ಮ ಯಜಮಾನ್ರಿಗೆ ಫಸ್ಟು ಕಮೆಂಟು, ಈಗ ನನಗೆ ನಮ್ಮ ಮಕ್ಕಳನ್ನ ತೋರಿಸ್ಬಿಟ್ರೆ ಅವ್ರಿಗೂ ಏನಾದರೂ ಕಮೆಂಟು, ನಮ್ಮ ಅತ್ತೆ ಮಾವನ್ ತೋರಿಸಿದ್ರೆ ಅವ್ರಿಗೂ ಏನಾದರೂ ಕಮೆಂಟು. ಸೊ ನಾವು ಮಾಡ್ತಿರೋ ಒಂದು ಒಳ್ಳೆ ಕೆಲಸದಲ್ಲಿ ಇವನು ಒಂದು ಒಳ್ಳೆ ರೀತಿಲಿ ತೋರಿಸಿ, ಆಗ್ಲಿಲ್ವಾ ನಿಮ್ಮ ಕೈ ಮುಗಿದು ಹೇಳ್ಬಿಡ್ತೀನಿ, ಸುಮ್ಮನೆ ಇದ್ಬಿಡಿ. ಯಾಕೆ ಅಪಪ್ರಚಾರ ಮಾಡ್ತೀರಾ, ಏನೋ ಮಾಡ್ತವ್ರೆ, ಆಶ್ರಮ ಮಾಡ್ತಿದ್ದೀರಾ ಅಂದರೆ ದುಡ್ಡು ಮಾಡ್ತವ್ರೆ, ನೀವು ಬನ್ನಿ ಹಂಗಾರೆ, ನೀವು ಆಶ್ರಮ ಮಾಡಿ, ನೀವು ದುಡ್ಡು ಮಾಡಿ, ನೀವು ಸೆಟ್ಲಾಗಿ, ನಾವೇನು ಬೇಡ ಅಂತೀವ? ಮಾಡೋರಿಗೆ ಸಾಥ್ ಕೊಡಿ, ಆಗಿಲ್ವಾ ನಿಮ್ಮ ಯೋಗ್ಯತೆನೇ ಇಲ್ವಾ, ಕೈ ಮುಗ್ದು ಸುಮ್ಮನೆ ಆಗ್ಬಿಡಿ. ಅಟ್ಲೀಸ್ಟ್ ನಿಮಗೇನು ಮಾಡೋಕ್ಕಾಗ್ಲಿಲ್ಲ, ಬೀದಿಲಿ ಹೋಯ್ತಿರ್ತಲ್ಲ ಬೀದಿ ನಾಯಿ ಮರಿಗಳಿಗೆ ಅದಕ್ಕೊಂದು ಬಿಸ್ಕೆಟ್ ಹಾಕಿ ಸಾಕು. ಅದ್ರ ಮುಂದೆ ನೀವು ಏನು ಕಮೆಂಟ್ ಹಾಕಿದ್ರು ನಾವು ಇಲ್ಲಿಂದ ಕೇಳಿ ಹಿಂಗೆ ಬಿಟ್ಬಿಡ್ತೀವಿ ಹೊರತು ಇಲ್ಲಿಗಂತೂ ಯಾವತ್ತೂ ತಗೊಳಲ್ಲ. ಇದಂತೂ ಬರ್ದಿಟ್ಕೊಳ್ಳಿ.
ನಿಜ, ಹಾಗೆ ಇರ್ಬೇಕು ಕೂಡ. ಸಮಾಜದಲ್ಲಿ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ಈ ತರಹದ ಕಾಮೆಂಟ್ಗಳು ಸಾಮಾನ್ಯವಾಗಿ ಇನ್ನೂ ನಮ್ಮನ್ನ ಶಕ್ತಿ ನೀಡುತ್ತೆ. ಈ ತರಹದ ಕಾಮೆಂಟ್ಗಳಿಗೆ ನಾವು ಶಕ್ತಿಯಾಗಿ ನಿಂತ್ಕೋಬೇಕೇ ಹೊರತು ಅವ್ರ ಮಾತಿಗೆ ಕುಗ್ಗಬಾರ್ದು ಮಂಜುಳಾ ಅವರೇ.
ಹೌದೌದು, ನಿಜ,
ಸೊ ಈಗ ಒಂದ್ ಕಡೆ ಏನಂದ್ರೆ, ಆ, ನೀವ್ ಹೇಳಿದ್ರಿ ನಾ ಎಲ್ಲಾ ರೀತಿಯಾಗೂ ಸಪೋರ್ಟ್ ನಿಲ್ತೀನಿ ಯೋಗೀಶ್ಗೆ ಅಂತ ಹೇಳಿ. ನೀವು ಯೋಗೇಶ್ ಜೊತೆಗೆ ಸಪೋರ್ಟ್ ನಿಲ್ಲದಲ್ಲದೆ ನಿಮ್ಮ ಮಕ್ಕಳನ್ನೂ ಕೂಡ ಈ ಕಾರ್ಯದಲ್ಲಿ ತೊಡಗಿಸಿದ್ದೀರಾ.
ಖಂಡಿತ. ನಮ್ಮ ನಾಲ್ಕು ಗೋಡೆ ನೀವೇನು ನೋಡ್ತಿದ್ದೀರೋ ಆಶ್ರಮ, ಇದ್ರೊಳಗಡೆ ನನ್ನ ಮಕ್ಕಳು ಈಗಲೂ ಕೂಡ ಮೆ ಬೆಳೀತಿರೋ ಅಂಥದ್ದು. ನಾವೊಂದು ದೊಡ್ಡ ದೊಡ್ಡ ಪಾರ್ಕಿಗೆ ಕರ್ಕೊಂಡೋಗಿ, ದೊಡ್ಡ ದೊಡ್ಡ ರೆಸಾರ್ಟಿಗೆ ಕರ್ಕೊಂಡೋಗಿ ಅಲ್ಲೇ ಕೂತ್ಕೊಂಡಿರ್ಬೇಕು, ಇಲ್ಲೇ ಕೂತ್ಕೊಂಡಿರ್ಬೇಕು ಏನಿಲ್ಲ. ಶನಿವಾರ ಸಂಜೆ ಮಧ್ಯಾಹ್ನ ಒಂದು ಗಂಟೆಗೆ ಬಂದರೆ ನನ್ನ ಮಗಳು ನನ್ನ ಮಕ್ಕಳು ಶೆಡ್ಯೂಲ್ ಇದೆ, ಹೋಗ್ಬೇಕು, ಪ್ಲೇಟ್ ಕೊಡಬೇಕು, ಅವ್ರ ತಟ್ಟೆಗಳನ್ನ ಎತ್ತಬೇಕು, ಅವ್ರ ಕೈಲಾದಂಥ ಸೇವೆ ಇಲ್ಲಿರೋ ತಾತ ಅಜ್ಜಿಗೆ ಮಾಡಬೇಕು. ಅವರು ತಾತ ಅಜ್ಜಿ ವ್ಯಾಲ್ಯೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈಗ ಒಂದು ಮನೆಯಲ್ಲಿ ನಾವು ಫ್ಯಾಮಿಲಿ ಅಂತ ಹೇಳ್ಕೊಂಡ್ರೆ ಒಂದು ಮಗು, ಒಂದು ತಂದೆ ತಾಯಿ ಅಷ್ಟೇ. ನಾವೀಗ ಫ್ಯಾಮಿಲಿ ಅನ್ನೋದನ್ನ ಕಳೀತಿದ್ದೀವಿ, ಅಜ್ಜಿ ತಾತನ ಪ್ರೀತಿನೇ ನಮಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಯಾಕೆ ನಾನು ಇದನ್ನು ಹೇಳ್ತಿದ್ದೀನಿ ಅಂದರೆ, ನನಗೆ ಸಿಂಗಲ್ ಪೇರೆಂಟ್ ನಾನು, ನನಗೆ ಅಪ್ಪ ಇಲ್ಲ. ನನಗೆ ತುಂಬ ಈಗಲೂ ನಮ್ಮ ಅಪ್ಪನ ಫೋಟೋ ನೋಡಿದಾಗೆಲ್ಲ ನನಗೆ ಒಂಥರ ಫೀಲ್ ಆಗ್ತಿರುತ್ತೆ, ನನಗೆ ಅಪ್ಪನ ಪ್ರೀತಿ ಸಿಗ್ಲಿಲ್ವಲ್ಲ, ನನಗೆ ಅಪ್ಪನ ಪ್ರೀತಿ ಸಿಗ್ಲಿಲ್ವಲ್ಲ ಅಂತ.
ಬಹುಶಃ ಅದೇ ಎಲ್ಲೋ ಒಂದ್ ಕಡೆ ಆಯ್ತಾ ಅಂತ ನಿಮಗೆ ಬಹುಶಃ ಯೋಗೇಶ್ ಅವ್ರು ಹೇಳದಂತ ಸಂದರ್ಭದಲ್ಲಿ?
ಖಂಡಿತ ನನ್ನ ನನ್ನ ಅಪ್ಪ ನನ್ನ ಅಣ್ಣನ ಕಳ್ಕೊಳ್ಳೋದ್ರಿಂದಾನೇ ನಾನು ಇಷ್ಟು ಜನ ನೋಡ್ತಿದ್ದೀನಿ. ಅವ್ರ ಮಧ್ಯೆ ಇಲ್ಲೆಲ್ಲರೂ ಒಬ್ರು ನಮ್ಮ ಅಪ್ಪ ಇರ್ತಾರೆ, ನನ್ನ ನೋಡ್ತಿರ್ತಾರೆ, ನನ್ನ ಕೈಲಾದಂಥ ಸೇವೆ ಅವ್ರಿಗೆ ಮಾಡಬೇಕು ಅಂತ ಮಾಡ್ತೀವಿ. ಸೊ ನಮ್ಮ ಮಕ್ಳ ಬಗ್ಗೆ ಹೇಳೋದಾದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಭಗವಂತ ಕೊಟ್ಟಿರೋ ವರ ಅವರು. ಇಷ್ಟುವರೆಗೂ ನಮ್ಮನ್ನು ಯಾವತ್ತೂ ಹಿಂಸೆ ಮಾಡಿ ಗೇಟಿಂದ ಆಚೆ ಕರ್ಕೊಂಡೋಗಿ ಅಂತ ಯಾರೂ ಕೇಳಿಲ್ಲ. ನಮ್ಮ ಮೂರು ಜನ ಮಕ್ಕಳು ಅಷ್ಟೇ, ನೀನು ಅಲ್ಲಿ ಹೋಗ್ಬೇಕಮ್ಮ, ನಾನು ಇಲ್ಲಿ ಹೋಗ್ಬೇಕಮ್ಮ, ನನಗೆ ಕರ್ಕೊಂಡೋಗಿ ಅಂತ ಯಾವತ್ತೂ ಕೇಳಿಲ್ಲ. ಕೇಳಿದ್ರೆ ಒಂದು ಭಾನುವಾರದೊತ್ತು ಸೊ ನೆಲಮಂಗ್ಲಿಗೆ ಕರ್ಕೊಂಡೋಗಿ ಒಂಚೂರು ಪಾನಿಗೀನಿ ಪುರಿ ಕೊಡಿಸಿ ಅಂತ ಕೇಳ್ಕೊಂಬರ್ತಾರೆ. ಸೊ ಭಗವಂತನ ಇಚ್ಛೆ ಅಂತ ಮಕ್ಕಳನ್ನೂ ಹಂಗೆ ಕೊಟ್ಬಿಟ್ಟವ್ರೆ.
ಅಲ್ಲ, ಯಾವತ್ತೂ ಒಂದಿನಾನು ಅನಿಸ್ಲಿಲ್ವಾ ಅಂದ್ರೆ ಆ, ಎಲ್ಲ ಇದ್ದೇ ಕೂಡ ಒಂದೊಂದ್ಸರಿ ಮನುಷ್ಯನ ಮನಸ್ಥಿತಿ ಒಂದೇ ತರ ಇರಲ್ಲ ದಿನಾ ನೋಡ್ಕೊಳ್ಳೋದಕ್ಕೆ. ಅಂಥದ್ರಲ್ಲಿ ದಿನಾ ಇದೇ ಕಾರ್ಯದಲ್ಲಿ ಇಷ್ಟು ಜನರ ಮಧ್ಯೆ ಒಬ್ಬೊಬ್ರು ಒಂದೊಂದು ಮನಸ್ಥಿತಿಗಳ ಮಧ್ಯೆ ಬದುಕುವಂಥದ್ದು ತುಂಬಾ ಕಷ್ಟ. ಅಂತ ಸಂದರ್ಭದಲ್ಲಿ ನಿಮಗೆ ನನಗೆ ಒಂದು ದಿನ ಇದರಿಂದ ರಜೆ ಬೇಕು, ನನಗೊಂದು ದಿನ ಆಚೆ ಹೋಗ್ಬಿಟ್ಟು ನಾನು ಆ, ಸ್ವಚ್ಛಂದವಾಗಿರ್ಬೇಕು, ಆರಾಮಾಗಿರ್ಬೇಕು ನನ್ನ ಗಂಡನ ಜೊತೆ ಅಂತ ಅನ್ಸಿರುವಂಥದ್ದು?
ಸಿಕ್ಕಾಪಟ್ಟೆ. ಖಂಡಿತ ತುಂಬ ಸಲ ಅನಿಸಿದೆ. ಗೇಟಿಂದ ಆಚೆ ಹೋದ್ರೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ ನಮ್ಮದು. ಗೇಟ್ ಒಳಗಡೆ ಇದ್ದೀವಿ ಅಂದರೆ ನಮ್ಗೊಂಥರ ಕೂಲಾಗಿರ್ತೀವಿ, ನಮ್ಮ ಮನುಷ್ಯರನ್ನೆಲ್ಲ ನಾವು ಚೆನ್ನಾಗಿ ನೋಡ್ಕೊಂತಿರ್ತೀವಿ, ದೇವ್ರ ಮಕ್ಕಳೆಲ್ಲ ಕೂತ್ಕೊಂಡು ಮಾತಾಡ್ತಿರ್ತೀವಿ. ಗೇಟಿಂದ ಆಚೆ ಹೋಗಿಸಕ್ಕೆ ಸ್ಟಾರ್ಟು. ಈಗ ನೀವೇ ಹೇಳಿದ್ರೆ ಹಾಂ ನಾನಾ ರೀತಿ ಪೇಷಂಟ್ ಇರೋದ್ರಿಂದ ಒಬ್ಬರಿಗೆ ಮಾತಾಡೋಕೆ ಬರ್ದಿರೋ ಆಗಿರ್ಬೋದು, ಇನ್ನೊಬ್ರು ಜಗಳ ಮಾಡ್ಕೊಳದಿರೋ ಆಗಿರ್ಬೋದು, ಇಬ್ಬರು ಇನ್ನೊಬ್ರು ಬರ್ತಾರೆ, ನನ್ನ ಬೆಡ್ ನೀನೇನಕ್ಕೋ ಮುಡ್ತೀಯಾ, ನಿನ್ನ ತಟ್ಟೆ ನಾನೇನಕ್ಕೋ ಹಾಕ್ತೀನಿ, ನಿನ್ಗೇನೋ ಕಾಳು ಬಿದ್ದಿಲ್ಲ, ನಿನ್ಗೇನೋ ಮೂಲಂಗಿ ಬಿದ್ದಿಲ್ಲ.
ಸಮಸ್ಯೆಗಳು ಅಂದ್ರೆ ಯಾವ ತರ ಸಮಸ್ಯೆಗಳು?
ಸೊ ಈ ಥರ ಸ್ಟಾರ್ಟ್ ಆಗುತ್ತೆ. ಗೇಟಿಂದ ಆಚೆ ಹೋಗಿ ಇಷ್ಟಕ್ಕೆ ನೂರೈವತ್ತು ಕಾಲ್ ಬರುತ್ತೆ ಆಶ್ರಮದಿಂದ, ಜಗಳ ಆಡ್ತವ್ರೆ, ಹಿಂಗೇನೋ ಹೊಡೆದಾಡ್ಕೊಂಬಿಟ್ಟವ್ರೆ, ಇಲ್ಲೇ ಇದ್ಬಿಡೋದೇ ಬೆಟ್ರು.
ಸೊ ಅಲ್ಲಿ ಹೋಗಿ ಅದನ್ನ ಹ್ಯಾಂಡಲ್ ಮಾಡೋ ಬದಲು ಇಲ್ಲೇ ಇರೋದು ಬೆಟರ್ ಅಂತ.
ಗೇಟಿಂದ ಆಚೆ ಹೋಗಿ ತುಂಬ ಸಮಸ್ಯೆಗಳನ್ನ ಫೇಸ್ ಮಾಡೋಕೆ ನಮ್ಮ ಕೈಲಾಗಲ್ಲ. ಸೊ ಅದರಿಂದ ನಮಗೂ ಇಷ್ಟ ಇಲ್ಲ ಆಚೆ ಹೋಗಿ ಎಲ್ಲೋ ಇರೋದಕ್ಕಿಂತ ಈ ನಾಲ್ಕು ಗೋಡೆ ಮಧ್ಯೆ ನಮ್ಗೆ ಏನು ಬೇಕು? ತಾತ ಅಜ್ಜಿ ಪ್ರೀತಿ ಸಿಗ್ತೈತೆ, ಅಪ್ಪ ಅಮ್ಮ ಪ್ರೀತಿ ಸಿಗ್ತೈತೆ, ಅಣ್ಣ ತಮ್ಮಂದಿರ ಪ್ರೀತಿ ಸಿಗ್ತೈತೆ, ನಮ್ಗೆ ಯಾರು ಬೇಕು? ನಮಗೆ ಫ್ಯಾಮಿಲಿನೇ ಬೇಡ, ನಮ್ಗೆ ಎಂಟೈರ್ ಕರ್ನಾಟಕ ಫ್ಯಾಮಿಲಿ ಇದೆ, ದೇವ್ರ ಮಕ್ಳಿದ್ದಾರೆ, ಇವ್ರ ಜೊತೆನೇ ನಾವು ಖುಷಿಯಾಗಿದ್ದೀವಿ.
ಈಗ ಹೊರಗಡೆಯಿಂದ ಬಂದಂತ ಸಂದರ್ಭದಲ್ಲಿ ಅವ್ರು ಯಾರೋ ಆಗಿ ಬಂದಿರ್ತಾರೆ, ಇಲ್ಲಿ ಬಂದ್ಮೇಲೆ ಒಂದು ಕುಟುಂಬ ಅಂತ ಆಗ್ತಾರೆ, ಒಂದ್ ಸಂಬಂಧ ಅಂತ ಬೆಳೆಯುತ್ತೆ, ಜೊತೆಗಿರ್ತೀರಾ, ಚೆನ್ನಾಗಿ ನೋಡ್ಕೊಳ್ತೀರಾ.
ಹೌದು,
ಯಾವುದೋ ಅನಾರೋಗ್ಯ ಕಾರಣದಿಂದ ಅವರು ತೀರ್ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಹೇಗೆ ಫೇಸ್ ಮಾಡ್ತೀರಾ ಈ ನೋವೆಲ್ಲ?
ಹಾಂ,
ಯಾಕಂದ್ರೆ ನಮ್ಮವರು ಅಂತ ಹೇಳ್ಬಿಟ್ಟು ನೀವು ಭಾವಿಸ್ಕೊಂಡವ್ರ ಜೊತೆಗಿರ್ತೀರಾ, ಆ ನೋವನ್ನ ಹೇಗೆ ತಡೆದುಕೊಳ್ತೀರಾ ಅಂತ?
ತುಂಬ ನೋವಾಗುತ್ತೆ. ಈಗ ನಮ್ಮ ಪ್ರೀತಿ ಜಾಸ್ತಿ ಕೊಟ್ಟಿರ್ತೀವಿ ನಾವು ಅವರಿಗೆ. ಈಗ ಬಂದಾಗಿಂದ ಯಾರೋ ಒಬ್ರು ಬಂದರು ಬಿಡಪ್ಪ ಅವ್ರಿಗೊಂದು ಊಟ ಹಾಕಿ ಅಂತ ನಾವು ಯಾವತ್ತೂ ನೋಡಲ್ಲ. ಅವ್ರ ಮಧ್ಯೆ ನಮ್ಮ ತಂದೆ ತಾಯಿನೋ ಅಣ್ಣ ತಮ್ಮನೋ ಅಂತ ನಾವು ಅವ್ರನ್ನ ನೋಡ್ಕೊಂಡ್ವಿ. ಬಟ್ ಸತ್ತಾಗ ಒಂದು ಖುಷಿ ಏನಂದರೆ, ಎಲ್ಲೋ ಹೀನಾಯವಾಗಿ ಸಾಯೋದಕ್ಕಿಂತ ಬದಲು ನಮ್ಮ ಆಶ್ರಮಕ್ಕೆ ಬಂದ್ರ ನಾವು ಅವರಿಗೆ ಯಾವುದೋ ಜನ್ಮದಲ್ಲಿ ಏನೋ ಅವ್ರು ನಮಗೇನೋ ಕೊಟ್ಟಿದ್ರೇನೋ, ನಾವು ಅವ್ರಿಗೆ ನೆಮ್ಮದಿಯಾಗಿ ಕಳಿಸ್ಕೊಡ್ತಿದ್ದೀವಿ ಒಂದು ಜಾತ್ರೆಗೋ ಅಥವಾ ಸ್ವರ್ಗಕ್ಕೋ ಅಂದ್ಕೊಂಡು ನೆಮ್ಮದಿಯಾಗಿ ಅವ್ರಿಗೋಗಿ ಏನು ಬೇಕೋ ಅದು ಪೂಜಾ ಕಾರ್ಯಗಳನ್ನ ಮಾಡಿ ಸೊ ಕಳಿಸ್ಕೊಡ್ತೀವಿ. ಅದೊಂದು ಖುಷಿ. ಈಗ ಕಷ್ಟದ ವಿಚಾರ ಅಂತ ಅಂದರೆ ಸೊ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ ಯಾರಿಗಾದರೂ ಅಷ್ಟೇ. ಯಾಕೆಂದರೆ ನಮ್ಮ ನಮ್ಮ ಫೀಲ್ ನಮ್ಮ ಸಂಬಂಧನೇ ಆಗಿರುತ್ತೆ. ಒಂದಿನಕ್ಕೆ ಹಿಂಗೆ ಬಂದು ಹಿಂಗೆ ಹೋಗೋ ಸಂಬಂಧ ಅಲ್ಲ ಇದು. ಸಾವಿರಾರು ವರ್ಷ ಇವ್ರ ಜೊತೆ ನಾವು ಇದೀವಲ್ವ, ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ನಾವು ಅದನ್ನು ನಾವು ಏನು ಹೇಳೋಕ್ಕಾಗಲ್ಲ, ಭಗವಂತನ ಇಚ್ಛೆ ಅದು. ಕರ್ಕೋಬೇಕು ಅಂದಾಗ ಕರ್ಕೋತಿರ್ತಾರೆ, ಕಳಿಸ್ಬೇಕು ಅಂದಾಗ ಕಳಿಸ್ತಿರ್ತಾರೆ, ಎಲ್ಲ ಭಗವಂತನ ಬಿಟ್ಬಿಡ್ತೀವಿ.
ಸರಿ ಮಂಜುಳಾ ಅವರೇ, ನಾವು ಕಾರ್ಯಕ್ರಮದ ಮೊದಲಿಗೆ ಹೇಳ್ದೆ ಈ ಜನಸ್ನೇಹಿ ಶಕ್ತಿಗೆ ಹಿಂದಿರೋ ವ್ಯಕ್ತಿ ಯಾರು ಅಂತ. ಬಹುಶಃ ನಿಮ್ಮ ಮಾತಲ್ಲೇ ಇವಾಗ ಅರ್ಥ ಆಗ್ತಾ ಇದೆ, ಅವರ ಹಿಂದೆ ಶಕ್ತಿಯಾಗಿ ನಿಂತಿರುವಂಥವ್ರು ನೀವು. ಈ ಕಾರಣಕ್ಕಾಗಿ ಅವರು ಸುಸೂತ್ರವಾಗಿ ಈ ಕಾರ್ಯ ಈ ಆಶ್ರಮದಲ್ಲಿನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. Thank you so much.
Thank you ma'am. ನೀವು ನಮ್ಮ ಆಶ್ರಮಕ್ಕೆ ಬಂದಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಯಿತು. ಸೊ ನಿಮ್ಮ ಟೀಮ್ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
Thank you, thank you madam, thank you.
Thank you.
So ವೀಕ್ಷಕರೇ, ನೀವು ನೋಡಿದ್ರಲ್ಲ, ಯೋಗೀಶ್ ಅವರ ಧರ್ಮಪತ್ನಿ ಮಂಜುಳಾ ಅವರ ಮಾತಲ್ಲೇ ಗೊತ್ತಾಗ್ತಾ ಇತ್ತು ಹೇಗೆ ಅವರು ಶಕ್ತಿಯಾಗಿ ಯೋಗೀಶ್ ಅವರಿಗೆ ನಿಂತಿದ್ದಾರೆ ಅಂತ ಹೇಳಿ. ಹಾಗೆ ಸಾಕಷ್ಟು ಕರ್ನಾಟಕದಲ್ಲಿರುವಂತಹ ಪ್ರತಿ ತಂದೆ ತಾಯಿಯವರು ನನ್ನವರು, ಹಾಗೆ ಇಲ್ಲಿ ಬರುವಂತಹ ಎಲ್ಲರೂ ಕೂಡ ನನ್ನ ಬಂಧುಗಳು. ದೇವರು ಇಚ್ಛಿಸುವವರೆಗೂ ನಾವಿಲ್ಲಿ ಅವರನ್ನ ಸೇವೆ ಮಾಡ್ತೀವಿ, ಅವರ ಒಂದು ಸೇವೆಯ ಆಶೀರ್ವಾದದಿಂದ ನಾವು ಬದುಕ್ತಾ ಇದ್ದೀವಿ ಅನ್ನೋ ಮಾತನ್ನ ಹೇಳಿದ್ರು. ಹಾಗೆ ಮತ್ತಷ್ಟು ಜನರ ಜೊತೆಗೆ ನಾವು ಮಾತಾಡೋಣ. ಅವರಿಗೆ ಧನ್ಯವಾದ.